ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಮಧ್ಯಸ್ಥಿಕೆಯ ಬಗ್ಗೆ ಟ್ರಂಪ್ ಹೇಳ್ಕೊಂಡಾಗ ಪ್ರಧಾನಿ ಮೋದಿ ಮೌನವಾಗಿದ್ದು ಯಾಕೆ? ಭಾರತ ತನ್ನ ಪರವಾಗಿ ಮತ್ತೊಂದು ದೇಶ ಕದನ ವಿರಾಮವನ್ನು ಘೋಷಣೆ ಮಾಡೋದಕ್ಕೆ ಯಾವಾಗಿಂದ ಅವಕಾಶ ನೀಡ್ತು? ಭಾರತದ ಸ್ವಾಯತ್ತತೆ ಇನ್ನೊಂದು ದೇಶದ ಮುಂದೆ ಮಣಿಯೋದಿಕ್ಕೆ ಮೋದಿಯವರು ಹೇಗೆ ಅವಕಾಶವನ್ನ ಮಾಡಿಕೊಟ್ರು? ದ್ವಿಪಕ್ಷೀಯ ಸಂಘರ್ಷದಲ್ಲಿ ಭಾರತ ಪರವಾಗಿ ಮಾತನಾಡೋದಕ್ಕೆ ಅಮೆರಿಕಕ್ಕೆ ಅಧಿಕಾರ ಕೊಟ್ಟವರು ಯಾರು? ಇದು ಪಾಕಿಸ್ತಾನವನ್ನ ಜಾಗತಿಕವಾಗಿ ಏಕಾಂಗಿಯಾಗಿಸುವಂತಹ ಭಾರತದ ದಶಕಗಳ ರಾಜತಾಂತ್ರಿಕ ನಿಲುವಿನ ಅಂತ್ಯನ? ಈ ರಾಜತಾಂತ್ರಿಕ ಶರಣಾಗತಿ ಭಾರತದ ಸಾರ್ವಭೌಮತ್ವದ ಬಗ್ಗೆ ಜಗತ್ತಿಗೆ ಯಾವ ಸಂದೇಶವನ್ನ ನೀಡುತ್ತೆ? ಶನಿವಾರ ಸಂಜೆ ಭಾರತ ಹಾಗೆ ಪಾಕಿಸ್ತಾನದ ನಡುವೆ ಕದನ ವಿರಾಮ ಆಗಿದೆ ಅನ್ನೋದು ಮೊದಲು ಘೋಷಣೆ ಮಾಡಿದ್ದು ಟ್ರಂಪ್ ಹಾಗೆ ಅವರ ಉಪಾಧ್ಯಕ್ಷ ಹಾಗೆ ವಿದೇಶಾಂಗ ಕಾರ್ಯದರ್ಶಿ. ಈ ಅಚ್ಚರಿಯ ಬೆಳವಣಿಗೆ ಎತ್ತಿರುವಂತಹ ಗಂಭೀರ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಆಪರೇಷನ್ ಸಿಂಧೂರ್ ಶುರುವಾಗಿ 3 ದಿನಗಳ ಘರ್ಷಣೆಯ ಬಳಿಕ ಕದನ ವಿರಾಮ ಘೋಷಣೆ ಮಾಡಿದ್ರ ಬಗ್ಗೆ ಈಗ ಪ್ರಶ್ನೆಗಳೆದ್ದಿವೆ. ಅಷ್ಟಕ್ಕೂ ಈ ವಿಷಯದಲ್ಲಿ ಅಮೆರಿಕದ ಹಸ್ತಕ್ಷೇಪ ಗಂಭೀರ ಪ್ರಶ್ನೆಗಳಿಗೆ ಕಾರಣ ಆಗಿದೆ. ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಎಲ್ಲಾ ಸಮಸ್ಯೆಗಳು ದ್ವಿಪಕ್ಷೀಯವಾಗಿದ್ವು. ಕಾಶ್ಮೀರ ವಿವಾದ 1000 ವರ್ಷಗಳಷ್ಟು ಹಳೇದು ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ. ಅವ್ರು ಯಾಕೆ ಕಾಶ್ಮೀರ ವಿಷಯವಾಗಿ ಮಾತಾಡ್ತಾರೆ ಅನ್ನೋದು ಕೂಡ ಚರ್ಚೆಯ ವಿಚಾರ. ಈಗ ಅವರಿಗೆ ಕಾಶ್ಮೀರ ಅಥವಾ ಭಾರತ ಪಾಕಿಸ್ತಾನದ ಸಮಸ್ಯೆಗಳ ಜಟಿಲತೆಗಳ ಬಗ್ಗೆ ಗೊತ್ತಿಲ್ಲ. ಟ್ರಂಪ್ ವರ್ತನೆಯಿಂದ ಸ್ಪಷ್ಟವಾಗುವಂತಹ ಒಂದು ಅಂಶ ಏನು ಅಂತ ಅಂದ್ರೆ, ಅವರು ಪಾಕಿಸ್ತಾನ ಸಮಸ್ಯೆಯನ್ನ ಅಂತಾರಾಷ್ಟ್ರೀಯಗೊಳಿಸೋದಕ್ಕೆ ಬಯಸ್ತಾರೆ. ಕದನ ವಿರಾಮ ಘೋಷಣೆ ಮಾಡಿದಾಗಿನಿಂದ ಮೋದಿ ಏನನ್ನೂ ಹೇಳಿಲ್ಲ. ದೇಶದ ಗೃಹ ಸಚಿವರು ಕೂಡ ಏನು ಹೇಳಿಲ್ಲ, ದೇಶದ ರಕ್ಷಣಾ ಸಚಿವರು ಕೂಡ ಏನು ಹೇಳಿಲ್ಲ, ದೇಶದ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಕೂಡ ಏನು ಹೇಳಿಲ್ಲ. ಟ್ರಂಪ್ ಹೇಳಿದ ಮರುದಿನ ಭಾರತ ಪ್ರತಿಕ್ರಿಯೆಯನ್ನ ನೀಡಿತು. ಎರಡೂ ದೇಶಗಳ ಮಿಲಿಟರಿ ಕಾರ್ಯಾಚರಣೆಯ ಮುಖ್ಯಸ್ಥರೇ ಕದನ ವಿರಾಮಕ್ಕೆ ಒಪ್ಕೊಂಡ್ರು ಅಂತ ಭಾರತ ಸರ್ಕಾರ ಹೇಳ್ತು. ಆದ್ರೆ ಕದನ ವಿರಾಮದ ಮೊದಲ ಘೋಷಣೆ ಬಂದಿದ್ದು ದಿಲ್ಲಿಯಿಂದನೂ ಅಲ್ಲ, ಇಸ್ಲಾಮಾಬಾದ್ನಿಂದನೂ ಅಲ್ಲ, ಬಂದದ್ದು ಅಮೆರಿಕಾದಿಂದ. ಅತ್ಯಂತ ದೊಡ್ಡ ವಿಷಯ ಏನು ಅಂತ ಅಂದ್ರೆ, ಭಯೋತ್ಪಾದನೆ ಬೆಳೆಸುವಂತ ಪಾಕಿಸ್ತಾನದ ಸುಳ್ಳುಕೋರು ಪ್ರಧಾನಿ ತಮ್ಮ ಸಂಸತ್ತಿನ ಮುಂದೆ ಹೋಗಿ ಆಪರೇಷನ್ ಸಿಂಧೂರ್ ನಂತರ ನಡೆದಂತ ಹೋರಾಟದಲ್ಲಿ ಪಾಕಿಸ್ತಾನ ಗೆದ್ದಿದೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಆದ್ರೆ ನಮ್ಮಲ್ಲಿ ಸಂಪೂರ್ಣ ಮೌನ ಇದೆ. ಕದನ ವಿರಾಮವನ್ನ ಯಾಕೆ ಘೋಷಣೆ ಮಾಡಲಾಯಿತು ಅನ್ನುವಂಥ ಪ್ರಶ್ನೆಯನ್ನ ಅನೇಕ ತಜ್ಞರು ಎತ್ತುತ್ತಾ ಇದ್ದಾರೆ. ಈ ಹೊತ್ತಿನಲ್ಲಿ ನಾವು ಇಂದಿರಾ ಗಾಂಧಿಯವರ ದಿಟ್ಟತನವನ್ನ ನೆನಪು ಮಾಡ್ಕೊಳ್ಬೇಕು. ನೀವು ನಮಗೆ ಹೇಳೋದಿಕ್ಕೆ ಬರಬೇಡಿ ಅಂತ ಇಂದಿರಾ ಗಾಂಧಿ ಅವರು ಅಮೆರಿಕ ಕೇಳಿದ್ರು. ಒಂದು ದೇಶ ಇನ್ನೊಂದು ದೇಶಕ್ಕೆ ಏನು ಮಾಡಬೇಕು ಅಂತ ಹೇಳೋದು ಆ ದೇಶದ ಕೆಲಸ ಅಲ್ಲ ಅಂತ ಅಂದ್ಕೊಳ್ತೀನಿ. ಅದು ಸಹಾಯ ಮಾಡುವಂಥ ಪ್ರಶ್ನೆನೇ ಆಗಿದ್ರು ಕೂಡ ನನ್ನ ದೇಶ ಮತ್ತೆ ಅದರ ನೆರೆಹೊರೆಯಲ್ಲಿ ಪರಿಸ್ಥಿತಿಯನ್ನು ಸರಿಪಡಿಸೋದು ನನ್ನ ಕರ್ತವ್ಯ ಅಂತ ಇಂದಿರಾ ಗಾಂಧಿ ಅವರು ಅಮೆರಿಕಾದಲ್ಲೇ ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳಿದ್ರು. ಅದು 1971ರ ವಿಷಯ.
ಪಾಕಿಸ್ತಾನಿ ಸೇನಾ ಮುಖ್ಯಸ್ಥರು ಭಾರತದ ಮುಂದೆ ಶರಣಾದ ರೀತಿಯಲ್ಲಿ ತಮ್ಮ ಸೋಲಿನ ದಾಖಲೆಗೆ ಸಹಿ ಹಾಕಬೇಕಾಯ್ತು. ಆದ್ರೆ ಇಂಥದೊಂದು ಈಗ ಆಗ್ಲಿಲ್ಲ. ನಮ್ಮ ಸೇನೆ ಪಾಕಿಸ್ತಾನಕ್ಕೆ ನಿರಂತರವಾಗಿ ದಿಟ್ಟ ಉತ್ತರವನ್ನ ಕೊಡ್ತಾ ಇತ್ತು. ಹೀಗಿರುವಾಗಲೂ ಕೂಡ 3 ದಿನಗಳಲ್ಲಿ ಏನಾಯ್ತು? ಇಲ್ಲಿ ಅತ್ಯಂತ ಮುಖ್ಯವಾದಂಥ ವಿಷಯ ಏನು ಅಂತಂದ್ರೆ, ಈ ನಿರಂತರ ಸಂಘರ್ಷ ನಡೀತಾ ಇರುವಾಗ ಇಡೀ ದೇಶನೇ ಸೈನ್ಯವನ್ನ ಸಂಪೂರ್ಣವಾಗಿ ಬೆಂಬಲಿಸ್ತಾ ಇತ್ತು. ಆದ್ರೆ ಈಗಿನ ಇಡೀ ಬೆಳವಣಿಗೆ ಹಲವಾರು ಪ್ರಶ್ನೆಗಳನ್ನ ಹುಟ್ಟಾಕಿದೆ. ಇಲ್ಲಿ ಮೊದಲನೇದಾಗಿ ಟ್ರಂಪ್ ಹೇಳಿಕೆ ಬಹಳ ಕಳವಳಕಾರಿಯಾದಂಥ ಬೆಳವಣಿಗೆಯಾಗಿದೆ. ಇಷ್ಟು ವಿನಾಶ ಮತ್ತೆ ಜೀವ ಮತ್ತೆ ಆಸ್ತಿ ಪಾಸ್ತಿ ನಷ್ಟಕ್ಕೆ ಕಾರಣ ಆಗಬಹುದಾದಂಥ ಈ ಹೋರಾಟವನ್ನ ನಿಲ್ಲಿಸುವಂತಹ ಬುದ್ಧಿವಂತಿಕೆ ಮತ್ತೆ ಧೈರ್ಯವನ್ನ ತೋರಿಸಿರುವಂತಹ ಭಾರತ ಮತ್ತೆ ಪಾಕಿಸ್ತಾನದ ನಾಯಕತ್ವದ ಬಗ್ಗೆ ನನಗೆ ಹೆಮ್ಮೆ ಇದೆ ಅಂತ ಟ್ರಂಪ್ ಅವ್ರು ಹೇಳಿದ್ರು. ಲಕ್ಷಾಂತರ ಅಮಾಯಕ ಜನರು ಬಲಿಯಾಗಬಹುದಾಗಿತ್ತು, ಆದ್ರೆ ಅದನ್ನ ತಪ್ಪಿಸಿ ಈ ಐತಿಹಾಸಿಕ ಮತ್ತೆ ಧೈರ್ಯಶಾಲಿ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಅಮೆರಿಕ ಸಹಾಯ ಮಾಡಿದ್ರ ಬಗ್ಗೆಯೂ ಕೂಡ ನನಗೆ ಹೆಮ್ಮೆ ಇದೆ ಅಂತ ಅವ್ರು ಹೇಳ್ಕೊಂಡ್ರು. ಇದಲ್ಲದೆ 1000 ವರ್ಷಗಳಷ್ಟು ಹಳೆಯದಾದಂತಹ ಕಾಶ್ಮೀರ ಸಮಸ್ಯೆಗೆ ನಾನು ಒಟ್ಟಾಗಿ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಗಮನಿಸಬೇಕಾಗಿರೋದು, ಪಹಲ್ಗಾಮ್ ದಾಳಿಯನ್ನ ಪಾಕಿಸ್ತಾನ ನಡೆಸಿದೆ. ಇದಕ್ಕೆ ಪಾಕಿಸ್ತಾನ ತೆರಳಬೇಕಾದಂತಹ ಬೆಲೆ ಏನು? ಅಮೆರಿಕ ಏನನ್ನ ಖಂಡಿಸ್ತು? ಇದಕ್ಕೆ ವಿರುದ್ಧವಾಗಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಪಾಕಿಸ್ತಾನಕ್ಕೆ $1.3 ಬಿಲಿಯನ್ ನೀಡಿದಾಗ ಅಮೆರಿಕ ಪಾಕಿಸ್ತಾನದ ಪರವಾಗಿ ಮತ ಚಲಾಯಿಸಿತು. 1981ರಲ್ಲಿ ಭಾರತಕ್ಕೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಸಾಲ ನೀಡೋದನ್ನು ಅಮೆರಿಕ ವಿರೋಧ ಮಾಡ್ತು. ಆದ್ರೆ ಅದು ಸಫಲ ಆಗ್ಲಿಲ್ಲ. 1981ರಲ್ಲಿ ಭಾರತ ಗೆದ್ದಿತ್ತು. ಆಗ ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿದ್ರು. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಅವರನ್ನ ವಿಶ್ವಗುರು ಅಂತ ಹೇಳ್ಕೊಳ್ತಾ ಇರುವಂತ ಅವ್ರ ಬೆಂಬಲಿಗರು ಏನ್ ಸಾಧಿಸಿದ್ರು? ಮೋದಿ ಪ್ರಪಂಚದಾದ್ಯಂತ ಪ್ರವಾಸವನ್ನ ಮಾಡ್ತಾನೆ ಇರ್ತಾರೆ. ಅವ್ರ ಪ್ರಚಾರ ತಂತ್ರಗಳು ಅವರನ್ನ ವಿಶ್ವಗುರು ಅಂತ ಕರಿತಾನೆ ಇರ್ತವೆ. IMF ನಲ್ಲಿ ಪಾಕಿಸ್ತಾನಕ್ಕೆ ಸಾಲ ಸಿಗೋದನ್ನ ನಾವ್ ಯಾಕೆ ತಡೆಯೋದಿಕ್ ಸಾಧ್ಯ ಆಗ್ಲಿಲ್ಲ? ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಭಯೋತ್ಪಾದನೆಯನ್ನ ಪ್ರೋತ್ಸಾಹಿಸುವಂತಹ ದೇಶವನ್ನ ಯಾಕೆ ಬೆಂಬಲಿಸ್ತು? ಮತ್ತೆ ಈಗ ಡೊನಾಲ್ಡ್ ಟ್ರಂಪ್ ಕಾಶ್ಮೀರ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡೋದಕ್ಕೆ ಬಯಸೋದಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ಭಾರತ ಸರ್ಕಾರ ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಯಾರದೇ ಮಧ್ಯಸ್ಥಿಕೆಯನ್ನ ತಾನು ಬಯಸೋದಿಲ್ಲ ಅಂತ ಕೊನೆಗೂ ಪ್ರತಿಕ್ರಿಯೆಯನ್ನ ನೀಡಿದೆ. ಕಾಶ್ಮೀರ ವಿಷಯದಲ್ಲಿ ಒಂದೇ ಒಂದು ವಿಷಯ ಬಾಕಿ ಇದೆ, ಅದು POK ವಾಪಸಾತಿ. ಅದನ್ನ ಬಿಟ್ಟು ಮಾತನಾಡೋದಕ್ಕೆ ಬೇರೆ ಏನೂ ಇಲ್ಲ. ಅವರು ಭಯೋತ್ಪಾದಕರನ್ನ ಹಸ್ತಾಂತರಿಸೋದಕ್ಕೆ ಸಿದ್ಧ ಅನ್ನೋದಾದ್ರೆ ನಾವು ಮಾತನಾಡೋದಕ್ಕೆ ಸಿದ್ಧ, ಯಾರು ಮಧ್ಯಸ್ಥಿಕೆ ಮಾಡೋದು ಬೇಕಾಗಿಲ್ಲ, ಅದರ ಅಗತ್ಯ ನಮಗಿಲ್ಲ ಅಂತ ಭಾರತ ಹೇಳಿದೆ. ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಸಮಸ್ಯೆಗಳು ದ್ವಿಪಕ್ಷವಾಗಿವೆ ಅನ್ನೋದು ಶಿಮ್ಲಾ ಒಪ್ಪಂದದಲ್ಲಿ ಸ್ಪಷ್ಟ ಆಗಿತ್ತು. ಪಾಕಿಸ್ತಾನ ಬಹಳ ಸಮಯದಿಂದ ಕಾಶ್ಮೀರ ವಿಷಯವನ್ನ ಅಂತಾರಾಷ್ಟ್ರೀಯಗೊಳಿಸ್ತಾ ಇದೆ. ಇದಕ್ಕಾಗಿನೇ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡಿದ ತಕ್ಷಣನೇ ಪಾಕಿಸ್ತಾನದ ವಿದೇಶಾಂಗ ಸಚಿವರು ಮತ್ತೆ ಅದರ ಎಲ್ಲಾ ನಾಯಕರು ಟ್ರಂಪ್ ಹೇಳಿಕೆಯನ್ನ ಸ್ವಾಗತಿಸತೊಡಗಿದ್ರು ಮತ್ತು ಅಮೆರಿಕಕ್ಕೆ ಧನ್ಯವಾದವನ್ನ ಹೇಳೋದಿಕ್ ಪ್ರಾರಂಭ ಮಾಡಿದ್ರು. ಯಾಕಂದ್ರೆ ಪಾಕಿಸ್ತಾನ ಭಾರತದೊಂದಿಗೆ ಸರಿಸಮಾನವಾಗಿರೋದಕ್ಕೆ ಬಯಸುತ್ತೆ. ಭಯೋತ್ಪಾದನೆಯನ್ನ ಪ್ರೋತ್ಸಾಹಿಸುವಂತಹ ರಾಷ್ಟ್ರವಾಗಿರುವ ಪಾಕಿಸ್ತಾನ ಭಾರತದೊಂದಿಗೆ ಸಮಾನತೆಯನ್ನ ಸಾಧಿಸೋದಿಕ್ಕೆ ಬಯಸುತ್ತೆ. ಆದ್ರೆ ಈ ವಿಷಯದಲ್ಲಿ ಭಾರತ ಏನ್ ಸಾಧಿಸಿದೆ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಈಗ 3 ದಿನಗಳ ಸಂಘರ್ಷದ ನಂತರ ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ನಾವು ಈ ಕದನ ವಿರಾಮಕ್ಕೆ ಒಪ್ಕೊಂಡ್ವಾ ಅನ್ನೋದು ಯೋಚನೆ ಮಾಡಬೇಕಾದಂಥ ವಿಷಯ.
ಚನಾಬ್ ನದಿಗೆ ನಿರ್ಮಿಸಲಾದಂತಹ ಅಣೆಕಟ್ಟಿನ ಗೇಟ್ಗಳನ್ನು ತೆರೆಯಲಾಗಿದ್ದು ಪಾಕಿಸ್ತಾನಕ್ಕೆ ಮತ್ತೆ ನೀರು ಹರಿಸಲಾಗ್ತಾ ಇರುವಂತಹ ಒಂದು ಸುದ್ದಿ ಬಂದಿದೆ. ಹಾಗಾದ್ರೆ ಏನಾಯ್ತು, ಯಾಕೆ ಈ ರೀತಿ ಆಯ್ತು? ಅಂಧ ಭಕ್ತರು ಇದ್ರ ಬಗ್ಗೆ ಏನಾದ್ರೂ ಹೇಳ್ತಾರೆ? ಈಗ ಆಪರೇಷನ್ ಸಿಂಧೂರ್ ನಡೀತಾ ಇದ್ದಾಗ ಇದೇ ಬಿಜೆಪಿ ಅವರು ಏನ್ ಹೇಳಿದ್ರು? ಕಾಂಗ್ರೆಸ್ ಸರ್ಕಾರವನ್ನ ಗೇಲಿ ಮಾಡ್ತಾ ನಮಗೆ ಅಪ್ರಾಮಾಣಿಕ ಶಾಂತಿ ಪ್ರಕ್ರಿಯೆಯಲ್ಲಿ ನಂಬಿಕೆ ಇಲ್ಲ ಅಂತ ಬಿಜೆಪಿ ಹೇಳ್ಕೊಂಡಿತ್ತು. ಆದ್ರೆ ಬಿಜೆಪಿಯ ಮತ್ತೊಂದು ಟ್ವೀಟ್ನಲ್ಲಿ ಕಂಡಂಥ ಕಥೆನೇ ಬೇರೆ. ಅದರಲ್ಲಿ ಬಿಜೆಪಿ ವಿಕ್ರಮ್ ಮಿಸ್ರಿ ಅವರನ್ನ ಉಲ್ಲೇಖಿಸಿ ಶಾಂತಿ ಪ್ರಕ್ರಿಯೆಗೆ ನಾವು ಸಂಪೂರ್ಣವಾಗಿ ಬದ್ಧವಾಗಿದ್ದೀವಿ ಅಂತ ಹೇಳ್ತಾ ಇದೆ. 24 ಗಂಟೆಗಳಲ್ಲಿ ಬಿಜೆಪಿ ಬಣ್ಣ ಯಾಕೆ ಬದಲಾಯಿತು? ಅದು ಈ ರೀತಿ ಯೂಟರ್ನ್ ತೆಗೆದುಕೊಂಡಿದ್ದು ಯಾಕೆ? ಮೊದಲು ಶಾಂತಿ ಪ್ರಕ್ರಿಯೆಯಲ್ಲಿ ನಮಗೆ ನಂಬಿಕೆ ಇಲ್ಲ ಅಂತ ಹೇಳ್ತಾ ಇದ್ದವರು ಈಗ ನಾವು ಶಾಂತಿ ಪ್ರಕ್ರಿಯೆಗೆ ಸಂಪೂರ್ಣವಾಗಿ ಬದ್ಧರಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿ ಉತ್ತರಿಸಬೇಕಾದಂಥ ಹಲವು ಪ್ರಶ್ನೆಗಳಿವೆ. ಕಾಂಗ್ರೆಸ್ ಈ ಪ್ರಶ್ನೆಗಳನ್ನ ಎತ್ತುತ್ತಾ ಇದೆ ಈಗ. ಇದು ನಿಖರವಾದ ಮತ್ತೆ ತೀಕ್ಷ್ಣವಾದಂಥ ಪ್ರಶ್ನೆಗಳಾಗಿವೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ, ಆಪರೇಷನ್ ಸಿಂಧೂರ್ ಮತ್ತೆ ಗಡಿ ಆಚೆಗಿನ ಗುಂಡಿನ ದಾಳಿ ಮತ್ತೆ ಕದನ ವಿರಾಮ ಘೋಷಣೆ ನಂತರ ಪಾಕಿಸ್ತಾನದಿಂದ ಕದನ ವಿರಾಮ ಉಲ್ಲಂಘನೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ತಕ್ಷಣನೇ ಸಂಸತ್ತಿನ ವಿಶೇಷ ಅಧಿವೇಶನವನ್ನ ಕರಿಬೇಕು ಅಂತ ಒತ್ತಾಯಿಸಿ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮತ್ತೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದಾರೆ. ಇದಲ್ಲದೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೊದಲು ಕದನ ವಿರಾಮ ಘೋಷಣೆ ಮಾಡಿದ್ದಕ್ಕಾಗಿ ಪತ್ರದಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಯಾವ ಪರಿಸ್ಥಿತಿಯಲ್ಲಿ ಕದನ ವಿರಾಮ ಜಾರಿಗೆ ಬಂದಿದೆ ಅಂತ ಹೇಳಬೇಕು. ಪಾಕಿಸ್ತಾನದಿಂದ ಕದನ ವಿರಾಮ ಯಾಕೆ ಉಲ್ಲಂಘನೆಯಾಯಿತು, ಮತ್ತೆ ಪಾಕಿಸ್ತಾನ ಈ ರೀತಿ ಮಾಡೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅನ್ನೋದ್ರ ಬಗ್ಗೆ ವಿಶೇಷ ಅಧಿವೇಶನವನ್ನ ಕರೆದು ಚರ್ಚೆ ಮಾಡಬೇಕು ಅಂತ ರಾಹುಲ್ ಗಾಂಧಿ ಅವರು ಒತ್ತಾಯ ಮಾಡಿದ್ದಾರೆ. ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಕದನ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯಸಭಾ ಸದಸ್ಯ ಜೈರಾಮ್ ರಮೇಶ್ ಅವರು ಹಲವು ಪ್ರಶ್ನೆಗಳನ್ನು ಹಾಕಿದ್ದಾರೆ. ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ತಟಸ್ಥ ಸ್ಥಿತಿಗಾಗಿ ಕರೆ ನೀಡಿರೋದು ಹಲವು ಅನುಮಾನಗಳನ್ನು ಹುಟ್ಟಾಕಿದೆ ಈಗ. ಹಾಗಾದ್ರೆ ಭಾರತ ಮತ್ತೆ ಪಾಕಿಸ್ತಾನ ನಡುವಿನ ಸಂಘರ್ಷ ಬಗೆಹರಿಸೋದಕ್ಕೆ ಮೂರನೇ ವ್ಯಕ್ತಿಗಳಿಗೆ ಮಧ್ಯಸ್ಥಿಕೆ ಅವಕಾಶವನ್ನ ನೀಡಲಾಗಿದೆಯಾ? ಆ ಮೂಲಕ ಶಿಮ್ಲಾ ಒಪ್ಪಂದವನ್ನು ಮುರಿಯಲಾಗಿದೆಯಾ ಅಂತ ಅವ್ರು ಕೇಳಿದ್ದಾರೆ. ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ರಾಜತಾಂತ್ರಿಕ ಮಾರ್ಗಗಳನ್ನು ತೆರೆಯಲಾಗಿದೆಯಾ? ಯಾವ ಬದ್ಧತೆಯನ್ನ ನಾವು ಬಯಸಿದ್ವಿ ಮತ್ತೆ ಯಾವುದನ್ನ ನಾವು ಪಡಿತಿದೀವಿ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಅಮೆರಿಕದ ಮಧ್ಯಸ್ಥಿಕೆಯನ್ನ ಮೋದಿ ಸರ್ಕಾರ ಒಪ್ಪುತ್ತಾ ಅಂತ ಸಚಿನ್ ಪೈಲಟ್ ಅವರು ಪ್ರಶ್ನೆ ಮಾಡಿದ್ದಾರೆ. ಈ ಸಮಯದಲ್ಲಿ ದೇಶ ಇಂದಿರಾ ಗಾಂಧಿ ಅವರ ಅಸಾಧಾರಣ ಧೈರ್ಯ ಮತ್ತೆ ದೃಢ ನಾಯಕತ್ವವನ್ನ ನೆನಪು ಮಾಡ್ಕೊಳ್ಳೋದು ಸಹಜ ಅಂತ ಕಾಂಗ್ರೆಸ್ ಹೇಳುತ್ತೆ. ಕದನ ವಿರಾಮದ ಆದೇಶ ಡೊನಾಲ್ಡ್ ಟ್ರಂಪ್ ಅವರಿಂದ ಬಂದಿದೆ ಮತ್ತೆ ನಾವು ಕದನ ವಿರಾಮಕ್ಕೆ ಸಿದ್ಧರಾದ್ವಿ. ಕಾಂಗ್ರೆಸ್ ಎತ್ತುತ್ತಾ ಇರುವಂತಹ ಪ್ರಶ್ನೆಗಳನ್ನ ಗಮನಿಸಬೇಕು. ಕದನ ವಿರಾಮ ಸ್ವಾಗತಾರ್ಹ ಆದ್ರೂ ಕೂಡ ಪಾಕಿಸ್ತಾನದಿಂದ ನಮಗೇನ್ ಸಿಕ್ತು ಅಂತ. ಪಾಕಿಸ್ತಾನದ ಸುಳ್ಳು ಹೇಳುವಂತ ಪ್ರಧಾನಿ ತನ್ನ ಸಂಸತ್ತಿನಲ್ಲಿ ನಿಂತ್ಕೊಂಡು ತನ್ನ ಗೆಲುವನ್ನ ಹೇಳ್ಕೊಳ್ತಾ ಇದ್ದಾರೆ ಮತ್ತೆ ನಮ್ಮ ಪ್ರಧಾನಿ ಸಂಪೂರ್ಣವಾಗಿ ಮೌನವಾಗಿದ್ದಾರೆ. ಪ್ರಧಾನಿ ಏನನ್ನು ಹೇಳ್ತಾ ಇಲ್ಲ, ರಕ್ಷಣಾ ಸಚಿವರು ಕೂಡ ಏನನ್ನು ಹೇಳ್ತಾ ಇಲ್ಲ, ಮತ್ತೆ ಗೃಹ ಸಚಿವರು ಕೂಡ ಏನು ಮಾತಾಡ್ತಾ ಇಲ್ಲ. ದೇಶದ ಜನರಿಗೆ ಇದನ್ನ ತಿಳಿಯುವಂತ ಹಕ್ಕು ಇದೆಯಾ ಅಥವಾ ಇಲ್ವಾ?
ಇದೆಲ್ಲದಕ್ಕಿಂತ ಮುಖ್ಯವಾಗಿ ಬಿಜೆಪಿ ಉಕ್ರೇನಿಯನ್ ಅಧ್ಯಕ್ಷ ವ್ಲಾಡಿಮಿರ್ ಝೆಲೆನ್ಸ್ಕಿ ಅವರನ್ನ ಯಾವ ರೀತಿ ಗೇಲಿ ಮಾಡ್ತು ಅನ್ನೋದನ್ನ ಇಲ್ಲಿ ನೆನಪು ಮಾಡ್ಕೊಳ್ಬೇಕು. ಝೆಲೆನ್ಸ್ಕಿ ನಿಜವಾಗಿಯೂ ಡೊನಾಲ್ಡ್ ಟ್ರಂಪ್ ಅವರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಟ್ರಂಪ್ ಝೆಲೆನ್ಸ್ಕಿ ಅವರನ್ನ ಅವಮಾನ ಮಾಡ್ತಾ ಇದ್ರು. ಆದ್ರೆ ಝೆಲೆನ್ಸ್ಕಿ ಅವರು ಸುಮ್ಮನಾಗ್ಲಿಲ್ಲ, ಮತ್ತೆ ಸೂಕ್ತ ಉತ್ತರವನ್ನ ನೀಡ್ತಾನೆ ಇದ್ರು. ಆದ್ರೆ ಡೊನಾಲ್ಡ್ ಟ್ರಂಪ್ ಪ್ರಧಾನಿ ಮೋದಿ ಅವರು ಎದುರೇನೆ ಭಾರತ ಸುಂಕ ವಿಧಿಸ್ತಾ ಇದೆ ಅಂತ ಹೇಳಿದಾಗ ಮೋದಿ ಮೌನವಾಗಿದ್ರು. ಭಾರತೀಯರನ್ನ ಅಮೆರಿಕದ ವಿಮಾನಗಳಲ್ಲಿ ಬಂಧಿಸಿ ಕಳಿಸಿದಾಗ ಮೋದಿ ಅವರು ಮೌನವಾಗಿದ್ರು. ಎಲ್ಲಾ ಮಿತಿಗಳನ್ನ ಯಾಕೆ ಈಗ ದಾಟಲಾಗ್ತಾ ಇದೆ? ಕಾಶ್ಮೀರ ವಿಷಯವನ್ನ ಅಂತಾರಾಷ್ಟ್ರೀಯಗೊಳಿಸಲಾಗ್ತಾ ಇದೆ. ಭಾರತ ಮತ್ತೆ ಪಾಕಿಸ್ತಾನ ನಡುವಿನ ಕದನ ವಿರಾಮದ ಶ್ರೇಯಸ್ಸನ್ನ ಟ್ರಂಪ್ ತಮ್ಮದಾಗಿಸಿಕೊಳ್ತಾ ಇದ್ದಾರೆ. ಹಾಗಾದ್ರೆ ಇದು ಇನ್ನು ಮುಂದೆ ದ್ವಿಪಕ್ಷೀಯ ಸಮಸ್ಯೆ ಅಲ್ವಾ? ಶಿಮ್ಲಾ ಒಪ್ಪಂದ ವಿಫಲವಾಗಿದೆ. ಆಗಿದ್ರೆ ಕದನ ವಿರಾಮ ಘೋಷಿಸಿದ ನಂತರ ಏನಾಯ್ತು ಅನ್ನೋದನ್ನ ನೋಡ್ಬೇಕು. ಕಾಶ್ಮೀರದಲ್ಲಿ ಬಾಂಬ್ ಸ್ಫೋಟಗಳು ಪ್ರಾರಂಭ ಆಗತ್ವೆ. ಪಾಕಿಸ್ತಾನ ಮತ್ತೆ ಡ್ರೋನ್ಗಳ ಮೇಲೆ ಗುಂಡು ಹಾರಿಸೋದಿಕ್ ಪ್ರಾರಂಭ ಮಾಡಿದೆ. NDTV ಮೊದಲು 100 ಸ್ಫೋಟಗಳು ನಡೆದಿವೆ ಅನ್ನುವಂಥ ಒಂದು ಸುದ್ದಿಯನ್ನು ಪ್ರಸಾರ ಮಾಡುತ್ತೆ. ಅದಾದ ನಂತರ ಸೈನ್ಯವನ್ನ ಉಲ್ಲೇಖ ಮಾಡಿ ಯಾವುದೇ ಸ್ಫೋಟ ಸಂಭವಿಸಿಲ್ಲ ಅಂತ ಅವ್ರು ಹೇಳ್ತಾರೆ. ಯಾವುದೇ ದಾಳಿ ನಡೆದಿಲ್ಲ, ಯಾವುದೇ ಸ್ಫೋಟ ಸಂಭವಿಸಿಲ್ಲ ಅಂತ DD news ಮೊದಲು ಹೇಳುತ್ತೆ. ಅದಾದ ನಂತರ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಪಾಕಿಸ್ತಾನ ಕದನ ವಿರಾಮ ಉಲ್ಲಂಘನೆ ಮಾಡಿದೆ ಅಂತ ಹೇಳ್ತಾರೆ. ಸೈನ್ಯ ಯಾವುದೇ ಸ್ಫೋಟಗಳು ಸಂಭವಿಸಿಲ್ಲ ಅಂತ ಹೇಳ್ತಾ ಇದೆ.
For the last few hours, there have been repeated violations of the understanding arrived at earlier this evening between the Directors General of Military Operations of India and Pakistan. This is a breach of the understanding arrived at earlier today. The armed forces are giving an adequate and appropriate response to these violations, and we take very, very serious notice of these violations. We call upon Pakistan to take appropriate steps to address these violations and deal with the situation with seriousness and responsibility. The armed forces are maintaining a strong vigil on the situation. They have been given instructions to deal strongly with any instances of a repetition of the violations of the borders along the international border as well as the line of control. Thank you.
ಹಾಗಾದ್ರೆ ಏನ್ ನಡೀತಾ ಇದೆ ಇಲ್ಲಿ? ಪಾಕಿಸ್ತಾನ ಒಪ್ಪಂದವನ್ನ ಪದೇ ಪದೇ ಉಲ್ಲಂಘನೆ ಮಾಡ್ತಾ ಇದೆ. ಸಶಸ್ತ್ರ ಪಡೆಗಳು ಉಲ್ಲಂಘನೆಗಳಿಗೆ ಸೂಕ್ತ ಮತ್ತೆ ಸೂಕ್ತ ಪ್ರತಿಕ್ರಿಯೆಯನ್ನ ನೀಡ್ತಾ ಇವೆ. ಮತ್ತೆ ನಾವು ಉಲ್ಲಂಘನೆಗಳನ್ನ ಬಹಳ ಗಂಭೀರವಾಗಿ ಗಮನಿಸ್ತೀವಿ. ಉಲ್ಲಂಘನೆಗಳನ್ನ ಪರಿಹರಿಸೋದಿಕ್ಕೆ ಮತ್ತೆ ಪರಿಸ್ಥಿತಿಯನ್ನ ಗಂಭೀರತೆ ಮತ್ತೆ ಜವಾಬ್ದಾರಿಯಿಂದ ನಿಭಾಯಿಸೋದಿಕ್ಕೆ ಸೂಕ್ತ ಕ್ರಮಗಳನ್ನ ತೆಗೆದುಕೊಳ್ಳುವಂತೆ ನಾವು ಪಾಕಿಸ್ತಾನವನ್ನ ಕೋರ್ತೀವಿ ಅಂತ ಮಿಶ್ರಿ ಹೇಳ್ತಾರೆ. ಸಶಸ್ತ್ರ ಪಡೆಗಳು ಪರಿಸ್ಥಿತಿಯ ಬಗ್ಗೆ ಎಚ್ಚರದಿಂದಿವೆ. ಅಂತಾರಾಷ್ಟ್ರೀಯ ಗಡಿ ಮತ್ತೆ ಗಡಿ ರೇಖೆಯಲ್ಲಿ ಪುನರಾವರ್ತಿತ ಗಡಿ ಉಲ್ಲಂಘನೆಯ ಯಾವುದೇ ಘಟನೆಯನ್ನ ಬಲವಾಗಿ ಎದುರಿಸೋದಿಕ್ಕೆ ಸೂಚನೆಗಳನ್ನ ನೀಡಲಾಗಿದೆ ಅಂತಾನೂ ಹೇಳ್ತಾರೆ. ಇಷ್ಟೊಂದು ಗೊಂದಲ ಯಾಕೆ? 3 ದಿನಗಳ ನಂತರ ಕದನ ವಿರಾಮವನ್ನ ಘೋಷಿಸಿ ಭಾರತಕ್ಕೆ ಏನ್ ಸಿಕ್ತು? ಇಲ್ಲಿ ಅತ್ಯಂತ ಪ್ರಮುಖವಾದಂಥ ವಿಷಯ ಏನು ಅಂತಂದ್ರೆ, ಪಹಲ್ಗಾಮ್ ದಾಳಿ ನಡೆಸಿದಂಥ ಭಯೋತ್ಪಾದಕರು ಎಲ್ಲಿದ್ದಾರೆ?
ಆಪರೇಷನ್ ಸಿಂಧೂರ್ ಸಮಯದಲ್ಲಿ ನಮ್ಮೊಂದಿಗೆ ಯಾರು ನಿಂತರು ಅಂತ ನಾವು ಕೇಳಬೇಕಾಗತ್ತೆ. ಟರ್ಕಿ ಸಂಪೂರ್ಣವಾಗಿ ಪಾಕಿಸ್ತಾನದ ಪರವಾಗಿ ನಿಂತಿತ್ತು. ಟರ್ಕಿ ಅವ್ರಿಗೆ ಸಹಾಯ ಮಾಡ್ತಾ ಇತ್ತು. ಚೀನಾ ತಾನು ಪಾಕಿಸ್ತಾನದ ಸಾರ್ವಭೌಮತ್ವವನ್ನು ಉಲ್ಲಂಘಿಸೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತು. ಇಸ್ರೇಲ್ ಮಾತ್ರನೇ ನಮಗೆ ಬೆಂಬಲ ನೀಡ್ತಾ ಇತ್ತು. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ವಿಷಯದಲ್ಲಿ ಅಮೆರಿಕ ಪಾಕಿಸ್ತಾನಕ್ಕೇನೆ ಸಹಾಯ ಮಾಡ್ತು. ಮೋದಿ ಸರ್ಕಾರದಿಂದಾಗಿ ಪಾಕಿಸ್ತಾನ ಮತ್ತೆ ಚೀನಾ ಇವತ್ತು ಒಟ್ಟಿಗೆ ಬಂದಿವೆ ಅಂತ ರಾಹುಲ್ ಗಾಂಧಿ ಅವರು ಸಂಸತ್ತಿನಲ್ಲಿ ಈ ಹಿಂದೆನೆ ಹೇಳಿದ್ದನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕು. ಮೊದಲು ಕಾಂಗ್ರೆಸ್ಸಿನ ಪ್ರಯತ್ನಗಳಿಂದಾಗಿ ಪಾಕಿಸ್ತಾನ ಮತ್ತೆ ಚೀನಾ ಯಾವತ್ತಿಗೂ ಕೂಡ ಒಟ್ಟಿಗೆ ಬಂದಿರಲಿಲ್ಲ. ನಾವು 1967ರಲ್ಲಿ ಸೋಲನ್ನು ಎದುರಿಸಬೇಕಾಯ್ತು. 1965ರಲ್ಲಿ ನಾವು ಪಾಕಿಸ್ತಾನಕ್ಕೆ ಕಠಿಣ ಸ್ಥಿತಿಯನ್ನು ಎದುರಾಗುವಂತೆ ಮಾಡಿದ್ವಿ. ಆ ಸಮಯದಲ್ಲಿ ಚೀನಾ ಪಾಕಿಸ್ತಾನವನ್ನ ಬೆಂಬಲಿಸಬಹುದಾಗಿತ್ತು. 1971ರಲ್ಲಿ ಚೀನಾ ಪಾಕಿಸ್ತಾನವನ್ನ ಬೆಂಬಲಿಸಬಹುದಾಗಿತ್ತು. ಕಾರ್ಗಿಲ್ನಲ್ಲಿ ಚೀನಾ ಪಾಕಿಸ್ತಾನವನ್ನ ಬೆಂಬಲಿಸಬಹುದಾಗಿತ್ತು. ಆದ್ರೆ ಅದು ಯಾವತ್ತಿಗೂ ಕೂಡ ಸಂಭವಿಸಿರಲಿಲ್ಲ. ಆದ್ರೆ ಈಗ ಚೀನಾ ಪಾಕಿಸ್ತಾನದ ಸಾರ್ವಭೌಮತೆಗೆ ಯಾವುದೇ ಹಾನಿ ಮಾಡೋದಕ್ಕೆ ತಾನು ಬಿಡೋದಿಲ್ಲ ಅಂತ ಹೇಳ್ತಾ ಇದೆ. ರಾಹುಲ್ ಗಾಂಧಿ ಅವರು ಸಂಸತ್ತಿನಲ್ಲಿಯೂ ಕೂಡ ಇದನ್ನೇ ಹೇಳಿದ್ರು. ಮತ್ತು ಇದು ಈ ಸರ್ಕಾರದ ದೊಡ್ಡ ತಪ್ಪು. ನಮ್ಮ ಸೇನೆಯ ಬಗ್ಗೆ ನಮಗೆ ಹೆಮ್ಮೆ ಇದೆ, ಅದು ನೀಡಿದಂಥ ಉತ್ತರದ ಬಗ್ಗೆ ನಮಗೆ ಹೆಮ್ಮೆ ಇದೆ. ಆದರೆ ಈಗ ಪ್ರಶ್ನೆ ಏನು ಅಂತ ಅಂದ್ರೆ, ಟ್ರಂಪ್ ಹೇಳಿದ ಹಾಗೆ ಮಾಡಿ ನಾವು ಸಾಧಿಸಿದ್ದೇನು? ಮತ್ತೆ ನಾವು ಈ ಪ್ರಶ್ನೆಗಳಿಗೆ ಈಗ ಉತ್ತರಿಸಬೇಕಾಗತ್ತೆ. ಇಲ್ಲಿನ ಮಡಿಲ ಮೀಡಿಯಾಗಳು ನಾವು ಇಸ್ಲಾಮಾಬಾದನ್ನು ವಶಪಡಿಸಿಕೊಂಡ್ವಿ, ಕರಾಚಿಯನ್ನು ವಶಪಡಿಸಿಕೊಂಡ್ವಿ ಅಂತ ನಿರಂತರವಾಗಿ ಹೇಳ್ತಾ ಇದ್ವು. ನಮ್ಮ ಸೈನ್ಯ ಒಳನುಗ್ಗಿ ಹೊಡೆದಿದೆ ಅಂತ ಹೇಳ್ತಾ ಇದ್ವು. ಆದ್ರೆ ಇವತ್ತು ಅವೇ ಕದನ ವಿರಾಮವನ್ನು ಮಾಸ್ಟರ್ ಸ್ಟ್ರೋಕ್ ಅಂತ ಕರೀತಾ ಇವೆ. ಅವು ಕನಿಷ್ಠ ಪಕ್ಷ ಸರ್ಕಾರಕ್ಕೆ ಕೆಲವು ಸಾಮಾನ್ಯ ಪ್ರಶ್ನೆಗಳನ್ನು ಕೂಡ ಕೇಳೋದಿಲ್ಲ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಯುದ್ಧ ಬೇಡ ಅಂತ ಹೇಳ್ತಿದ್ದಂಥ ಜನರನ್ನ ಟಾರ್ಗೆಟ್ ಮಾಡಲಾಯಿತು, ಅವರನ್ನ ದೇಶದ್ರೋಹಿಗಳು ಅಂತ ಕರೆಯಲಾಗ್ತಾ ಇತ್ತು. ಆದ್ರೆ ಆ ರೀತಿ ಹೇಳ್ದವ್ರೆ 3 ದಿನಗಳ ನಂತರ ಈ ಕದನ ವಿರಾಮವನ್ನ ಸ್ವಾಗತಿಸೋದಿಕ್ಕೆ ನಿಂತು ಬಿಟ್ಟಿದ್ದಾರೆ. ಇದು ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ? ಮಹಾ ಹಿಪೋಕ್ರಸಿ ಅಲ್ವಾ? ಸರ್ಕಾರವನ್ನ ಪಹಲ್ಗಾಮ್ ಭದ್ರತೆ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ನೇಹಾ ಸಿಂಗ್ ರಾಥೋಡ್ ಮತ್ತೆ ಡಾಕ್ಟರ್ ಮೆಡುಸಾ ವಿರುದ್ಧ FIR ದಾಖಲಾಗಿದೆ. 4 PM ಸುದ್ದಿ ಚಾನೆಲ್ ಅನ್ನ ಬ್ಯಾನ್ ಮಾಡಲಾಯಿತು. ಇಲ್ಲಿ ಕುತೂಹಲಕಾರಿ ವಿಷಯ ಏನು ಅಂತ ಅಂದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಮುಂಚೆನೆ ಈ ನಿಷೇಧವನ್ನ ತೆಗೆದುಹಾಕಲಾಯಿತು. ಸೊ ಇದು ಈ ಸರ್ಕಾರ ಯಾವ ಮನಸ್ಥಿತಿಯೊಂದಿಗೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ತೋರಿಸುತ್ತೆ. ಭಾರತದ ಎದುರು ಇಷ್ಟೊಂದು ದೊಡ್ಡ ರಾಜತಾಂತ್ರಿಕ ವಿಪತ್ತು ಯಾಕೆ ಸೃಷ್ಟಿಯಾಗಿದೆ? ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಕಾಂಗ್ರೆಸ್, ಅಸಾದುದ್ದೀನ್ ಓವೈಸಿ, ಅಖಿಲೇಶ್ ಯಾದವ್, ತೇಜಸ್ವಿ ಯಾದವ್ ಸಂಪೂರ್ಣವಾಗಿ ಸರ್ಕಾರದ ಜೊತೆಗೇನೆ ಇದ್ರಲ್ವಾ? ಹೀಗಿರುವಾಗ ಇದ್ದಕ್ಕಿದ್ದ ಹಾಗೆ ಕದನ ವಿರಾಮ ಯಾಕೆ ಘೋಷಣೆ ಮಾಡಲಾಯ್ತು? ಮತ್ತದು ಟ್ರಂಪ್ ಮೂಲಕ ಬಂದಾಗ ಭಾರತ ಯಾಕೆ ಮೌನ ಆಯಿತು? ಇದು ಉಳಿಸಿರುವಂತಹ ಪ್ರಶ್ನೆಗಳು ಖಂಡಿತ ಸಣ್ಣವಲ್ಲ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.